ಈಗ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ಘಟಪ್ರಭಾ ನದಿ. ಸೊ ಇದರಿಂದಾಗಿ ಆ ಭಾಗದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಪರಿಸ್ಥಿತಿ ಈಗ ಕೈ ಮೀರ್ತಾ ಇದೆ. ಮಾಚಕನೂರು ಹೊಳೆಬಸವೇಶ್ವರ ದೇಗುಲ ಸಂಪೂರ್ಣ ಜಲಾವೃತವಾಗಿದೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿರುವಂತಹ ಮಾಚಕನೂರು ಈ ಒಂದು ದೇವಸ್ಥಾನ, ಹೊಳೆಬಸವೇಶ್ವರ ದೇವಸ್ಥಾನ. ಶ್ರಾವಣ ಮಾಸ ವಿಶೇಷ ಪೂಜೆ ಪುನಸ್ಕಾರ ನಡಿಬೇಕಾಗಿತ್ತು, ಆದರೆ ಅದಕ್ಕೂ ಕೂಡ ಅಡ್ಡಿಯಾಗಿದೆ. ದೇವಸ್ಥಾನ ಪ್ರವೇಶ ಬಂದ್ ಮಾಡಿದ್ದಾರೆ ಈಗ ಸದ್ಯಕ್ಕೆ. ಭಕ್ತರಿಗೆ ಇದು ನಿರಾಶೆ ಉಂಟು ಮಾಡಿದೆ. ಹೊರಗಡೆ ನದಿ ದಡದಲ್ಲಿ ಇಟ್ಟಿರುವಂತಹ ಒಂದು ಮೂರ್ತಿಗೇನೆ ಬಂದು ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಸೊ ನೋಡಿ, ಒಬ್ರಿಲ್ಲಿ ಭಕ್ತರು ಜರ್ಮನಿಯಿಂದ ಆಗಮಿಸಿದ್ದಾರೆ. ಜರ್ಮನಿಯಿಂದ ಶ್ರಾವಣ ಪೂಜೆಗೆ ಅಂತ ಹೇಳಿ ಒಬ್ಬ ಕನ್ನಡಿಗ ದಂಪತಿ ಆಗಮಿಸಿದ್ರು. ಹೊಳೆಬಸವೇಶ್ವರ ದೇವಸ್ಥಾನ ಬಂದ್ನಿಂದಾಗಿ ಪಾಪ ಬೇಸರ ವ್ಯಕ್ತಪಡಿಸಿದ್ದಾರೆ. ಮೂಲ ದೇವರ ದರ್ಶನ ಇಲ್ಲದೆ ಅಲ್ಲಿ ಇರುವಂತಹ ಬೇರೆ ವಿಗ್ರಹವನ್ನ ಏನಿಟ್ಟಿದ್ರು ಹೊರಗಡೆ, ಸೊ ಅದಕ್ಕೇನೆ ಪೂಜೆ ಮಾಡಿ ಈಗ ಹೋಗಿದ್ದಾರೆ. ಪ್ರತಿ ಶ್ರಾವಣಕ್ಕೂ ಕೂಡ ಪೂಜೆ ಮಾಡೋದಕ್ಕೆ ನಾವು ಬರ್ತೀವಿ. ಈ ಬಾರಿ ಕೂಡ ನಾವು ಬಂದಿದ್ವಿ, ಆದರೆ ಪ್ರವಾಹದಿಂದ ದೇಗುಲ ಬಂದ್ ಮಾಡಿಬಿಟ್ಟಿದ್ದಾರೆ. ಹೊರಗಡೆ ಇರುವಂತಹ ಮೂರ್ತಿಗೇನೆ ಪೂಜೆ ಸಲ್ಲಿಸಿದ್ದೀವಿ ಅಂತ ದಂಪತಿ ಹೇಳ್ಕೊಂಡಿದ್ದಾರೆ.
ನಾವು ಅದೇ ಜರ್ಮನಿಯಲ್ಲಿರೋದು. ವರ್ಷಕ್ಕೊಂದ್ಸತಿ ಬರ್ತೀವಿ. ಬಂದು ಇದು ನಮ್ಮ ಹಸ್ಬೆಂಡ್ ಕಡೆ ಅವ್ರದ್ದು ಮನೆ ದೇವರು. ಸೊ ಶ್ರಾವಣ ತಿಂಗಳದಲ್ಲೇ ಬರೋದು ನಾವು. ಬಂದಾಗ ಮಳೆ ಜೋರಿದ್ದಾಗ ಇದೆಲ್ಲ ತುಂಬಿರುತ್ತೆ, ನೀರಿಂದ ತುಂಬಿರುತ್ತೆ. ಹಾಗಾಗಿ ಒಳಗಡೆ ಹೋಗಿ ದರ್ಶನ ಸಿಗಲ್ಲ ಕೆಲವೊಮ್ಮೆ. ಇಲ್ಲೇ ಹೊರಗಡೆನೆ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಹಾಂ, ಸೊ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲೇ ಕಾಯಿ ಹಣ್ಣು ಎಲ್ಲ ಕೊಟ್ಟು ಪೂಜೆ ಮಾಡಿ ನಾವು ಹೊರಡ್ತೀವಿ. ಸೊ ಹೀಗೆ ಕೆಲವೊಂದು ಸತಿ ಹಿಂಗೆ ತುಂಬಿದಾಗ ಅದೇ ಒಂದೊಂದು ಸತಿ ಜಾ ಮಳೆ ಜಾಸ್ತಿ ಬಂದಾಗ ಮತ್ತೆ ಇದು ಪೂರ ತುಂಬಿ ಅಂದರೆ ಏನು ಅನಾಹುತ ಆಗುತ್ತೆ ಅನ್ನೋ ಒಂದು, ಹಾಂ, ಹಾಗೆ ಬರಬಾರ್ದು ಅನ್ನೋ ಒಂದು ಇದು ಇರುತ್ತೆ. ಆದರೆ ಹಾಗೇನೂ ಆಗಿಲ್ಲ ಇಲ್ಲಿವರೆಗೆ. ಸೊ.
ಇನ್ನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಹಾಗಾಗಿ ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಕರ್ನಾಟಕ ಮಹಾರಾಷ್ಟ್ರ ಹೆದ್ದಾರಿಯ ಸೇತುವೆ ಜಲಾವೃತವಾಗ್ಬಿಟ್ಟಿದೆ. ಹೆದ್ದಾರಿ ಸೇತುವೆ ಜಲಾವೃತ ಆಗಿರೋದ್ರಿಂದಾಗಿ ಸವಾರರು ಕೂಡ ಪರದಾಡ್ತಾ ಇದ್ದಾರೆ. ನೋಡಿ, ಉಗಾರ ಮತ್ತು ಕುಡಚಿ ನಡುವಿನ ಸಂಪರ್ಕ ಸೇತುವೆ ಇದು. ಈಗ ದೃಶ್ಯದಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಇದು ಜಲಾವೃತವಾಗ್ಬಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿಯಲ್ಲಿರುವಂಥದ್ದು ಈ ಸೇತುವೆ. ಕೃಷ್ಣಾ ನದಿಗೆ ಒಂದು ಲಕ್ಷ ನಲವತ್ತು ಸಾವಿರಕ್ಕೂ ಅಧಿಕ ಒಳಹರಿವು ಇದೆ. ಸೊ ಹಾಗಾಗಿ ಈ ಸೇತುವೆಯು ಕೂಡ ಈಗ ಜಲಾವೃತವಾಗಿರೋದ್ರಿಂದ ಜನ ಓಡಾಡೋದಕ್ಕೆ ಸಮಸ್ಯೆ ಆಗ್ಬಿಡುತ್ತೆ.